ರಾಂಪುರ ಎನ್ನುವ ಒಂದು ಹಳ್ಳಿಯಿತ್ತು. ಆ ಹಳ್ಳಿಯಲ್ಲಿ ಎಲ್ಲರೂ ಸಂತೋಷದಿಂದ ಜೀವನವನ್ನು ಸಾಗಿಸುತ್ತಿದ್ದರು. ಜನರು ಪರಸ್ಪರ ಸಹಾಯ ಮಾಡುತ್ತಾ ಹಬ್ಬ ಹಬ್ಬಗಳಲ್ಲೂ ಒಟ್ಟಾಗಿ ಸೇರಿ ಹರ್ಷಭರಿತಲಾಗಿ ಆಚರಿಸುತ್ತಿದ್ದರು. ಹಳ್ಳಿಗೆ ಸುತ್ತಮುತ್ತ ಹಸಿರು ಹೊಲಗಳು, ನದಿಗಳು ಹಾಗೂ ಮರಗಳಿಂದ ತುಂಬಿದ ಅರಣ್ಯವಿತ್ತು. ಆ ಹಳ್ಳಿಯಲ್ಲಿ ರಾಮಯ್ಯ ಎಂಬ ಒಬ್ಬ ಬಡ ರೈತನಿದ್ದನು. ಅವನು ದುಡಿಮೆಯೆಗೆ ಹೆಸರಾಗಿದ್ದ. ಸತ್ಯವಂತಿಕೆ, ಶ್ರಮ, ಇತರರ ಮೇಲಿನ ಗೌರವ ಇವು ಅವನ ಜೀವನದ ಮೂಲ ಸಿದ್ಧಾಂತಗಳು. ಅವನಿಗೆ ಒಂದು ಎಣ್ಣೆ ಮಾರಿದ ಹಸು ಮತ್ತು ಹಳ್ಳಿಯ ಹೊರಗಡೆ ಇರುವ ಒಂದು ಚಿಕ್ಕ ಹೊಲ ಮಾತ್ರ ಇತ್ತು. ಆದರೆ ಅವನು ಯಾವತ್ತೂ ದುಃಖಪಡದೆ ದಿನವೂ ಹಸು ನೋಡಿಕೊಂಡು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಹಳ್ಳಿಗೆ ಒಂದು ಅತಿಥಿ ಬಂದನು. ಅವನು ಸಾಕಷ್ಟು ಬುದ್ಧಿವಂತನಾಗಿ ಕಾಣುತ್ತಿದ್ದ, ಆದರೆ ಯಾರಿಗೂ ಪರಿಚಿತನಲ್ಲ. ಆತನು ಹಳ್ಳಿನ ಚಟುವಟಿಕೆಗಳನ್ನು ಗಮನಿಸುತ್ತಾ ಎಲ್ಲರೊಂದಿಗೆ ಮಾತುಕತೆ ಮಾಡುತ್ತಿದ್ದ. ಆ ಅತಿಥಿಯ ಹೆಸರು ಶಿವಾನು. ಅವನು ಸುದೂರ ನಗರದಿಂದ ಬಂದು ಗ್ರಾಮೀಣ ಜೀವನದ ಬಗ್ಗೆ ಅಧ್ಯಯನ ಮಾಡುತ್ತಿದ್ದ ವಿಜ್ಞಾನಿ. ಹಳ್ಳಿಯ ಸರಳ ಬದುಕು, ಪ್ರಕೃತಿಯ ಸಮತೋಲನ ಹಾಗೂ ಜನರ ಸಹಕಾರ ಶಿವಾನನ್ನು ಬಹಳ ಸೆಳೆದವು. ರಾಮಯ್ಯನ ದುಡಿಮೆಯನ್ನು ಆತನು ಗಮನಿಸಿದ. ದಿನವೂ ಬೆಳಗ್ಗೆ ಎದ್ದು ಹಸುಗೆ ಆಹಾರವಿಟ್ಟು ಹೊಲದಲ್ಲಿ ದುಡಿಯುತ್ತಿದ್ದ ರಾಮಯ್ಯನ ಆತನು ಒಂದು ದಿನ ಭೇಟಿಯಾಗಿ ಕೇಳುದ.
ನೀವು ದಿನವೂ ಶ್ರಮ ಪಡ್ತೀರಾ, ಆದರೆ ಹೊಲದಲ್ಲಿ ನೀವು ಹೆಚ್ಚು ಲಾಭ ಪಡೆದಿಲ್ಲ. ಇದಕ್ಕೆ ಕಾರಣವೇನು?
ಅಯ್ಯ, ನಮಗೆ ಉತ್ತಮ ಬೀಜ, ಗೊಬ್ಬರ, ಜ್ಞಾನ ಯಾವುದೂ ಇಲ್ಲ. ನಮಗೆ ಗೊತ್ತಿರುವುದು ಕೇವಲ ನಮ್ಮ ನಾನಾ ಕಾಲದ ಶ್ರದ್ಧೆ ಮತ್ತು ದುಡಿಮೆ.
ಈ ಮಾತು ಕೇಳಿದ ಶಿವಾನು ರಾಮಯ್ಯಗೆ ಸಹಾಯ ಮಾಡಲು ನಿರ್ಧರಿಸಿದ. ಅವನು ಹತ್ತಿರದ ಕೃಷಿ ಇಲಾಖೆ ಮೂಲಕ ಉತ್ತಮ ಬೀಜಗಳು, ಜೈವಿಕ ಗೊಬ್ಬರ ಹಾಗೂ ಬೆಳೆಸುವ ಹೊಸ ತಂತ್ರಜ್ಞಾನವನ್ನು ತರಲು ಸಹಾಯ ಮಾಡಿದ. ಅಲ್ಲದೆ ಹಳ್ಳಿಯ ಮಕ್ಕಳಿಗೆ ಕೃಷಿ ಶಿಕ್ಷಣ ನೀಡಲು ಒಂದು ಸಣ್ಣ ತರಬೇತಿ ಶಿಬಿರವನ್ನು ಕೂಡ ಆರಂಭಿಸಿದ. ಕೆಲ ತಿಂಗಳಲ್ಲಿ ರಾಮಯ್ಯನ ಹೊಲ ಸಸ್ಯಶ್ಯಾಮವಾಗಿತ್ತು. ಹಾಲು ನೀಡುತ್ತಿದ್ದ ಹಸುವಿಗೆ ಉತ್ತಮ ಆಹಾರದಿಂದ ಆರೋಗ್ಯ ಕೂಡ ಸುಧಾರಿಸಿತು. ಹಳ್ಳಿಯ ಜನರು ರಾಮಯ್ಯನನ್ನು ಪ್ರೇರಣೆಯಾಗಿ ನೋಡಿದರು. ರಾಂಪುರ ಮತ್ತೂ ಒಂದು ಬಾರಿ ಹೊಸ ದಿಕ್ಕಿನಲ್ಲಿ ಬೆಳೆಯತೊಡಗಿತು. ಈಗ ಅದು ಕೇವಲ ಹಸಿರು ಹಳ್ಳಿಯಲ್ಲ, ಬುದ್ಧಿವಂತ ಕೃಷಿಕರ ಹಳ್ಳಿ.